ಹಲೋ, ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ. ನಾನು ಬಂದು ಇವತ್ತು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಬಂದು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಒಳಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಸರಿನಾ? ಹಾಗಾಗಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಸೋಮನಾಥೇಶ್ವರ ಮತ್ತು ಮಲ್ಲಿಕಾರ್ಜುನ. ಇದು ಮಹಾಕಾಳ. ಇದು ಬಂದು ಓಂಕಾರ ದೇವಸ್ಥಾನ ಮತ್ತು ಹಾಗೆ ಕೇದಾರ್ನಾಥ್. ಮತ್ತೆ ಬಂದು ಒಳಗೆ ದೇವಸ್ಥಾನ ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ, ಈಚೆ ಇಟ್ಟಿದ್ದಾರೆ. ಅದನ್ನು ನಾನು ಯೂಟ್ಯೂಬ್ ಇದು ವೀಡಿಯೋಸ್ ಮಾಡ್ತಾ ಇದ್ದೀನಿ. ನೋಡೋಣ, ಈಗ ಒಂದ್ಸಲ ಹೋಗಿ ಪರ್ಮಿಷನ್ ಕೇಳ್ತೀನಿ, ವೀಡಿಯೋ ಮಾಡ್ಬೋದಾ ಅಂತ. ಇದು ಬಂದು ಒಂಟಿಕೊಪ್ಪಲ ಹತ್ರ ಇರೋ ದೇವಸ್ಥಾನ, ಮೈಸೂರು ಒಂಟಿಕೊಪ್ಪಲ್. ಮತ್ತು ಇಲ್ಲಿ ಬಂದು ನಾಗರ ದೇವರು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಬಂದು ಕಾಲಭೈರವ.